ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಚೆನ್ನಾಗಿದ್ದೀನಿ, ಹಾಗೆ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಈ ವ್ಲಾಗ್ನಲ್ಲಿ ನೀವು ಚಿರನಿನ್ ಸ್ಕೂಲಲ್ಲಿ ಯಾವ ರೀತಿಯಾಗಿ ಆ್ಯನ್ಯುವಲ್ ಡೇ ಸೆಲೆಬ್ರೇಟ್ ಮಾಡೋದು ಅನ್ನೋದನ್ನು ನೀವು ನೋಡ್ಬೋದು. ಆ್ಯನ್ಯುವಲ್ ಡೇ ಅಂತ ಅಂದರೆ ಗೊತ್ತಿರೋದಲ್ವ, ಮೋಜು ಮಸ್ತಿ ಫನ್ ಎಲ್ಲನೂ ಇರುತ್ತೆ. ಅದರಲ್ಲೂ ಪ್ರೀ ಸ್ಕೂಲ್ ಮಕ್ಕಳು ಅಂತ ಅಂದರೆ play group, nursery, LKG, UKG ಮಕ್ಕಳು. ಈ ಮಕ್ಕಳೆಲ್ಲ ಎಂಜಾಯ್ ಮಾಡಿಕೊಂಡು ಕ್ಯೂಟ್ ಕ್ಯೂಟಾಗಿ ಡ್ಯಾನ್ಸ್ ಮಾಡೋದೆಲ್ಲ ನೋಡ್ತಾ ಇದ್ದರೆ ನಾವು ಕೂಡ ಮಕ್ಕಳಾಗ್ಬಿಡ್ತೀವಿ, ಹಾಗೆ ನಾವು ಕೂಡ ನಮ್ಮ ಚೈಲ್ಡ್ಹುಡ್ ಡೇಸ್ಗೆ ಹೋಗ್ಬಿಡ್ತೀವಿ. ಚಿರನ್ಯ ಕೂಡ ಡ್ಯಾನ್ಸಿಗೆ ಸರಿದ್ಲು. ಸೊ ಅವಳು ಯಾವ ರೀತಿಯಾಗಿ ಡ್ಯಾನ್ಸ್ ಮಾಡಿದ್ಲು ಅನ್ನೋದನ್ನು ಕೂಡ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ನಾನು ಸಾಂಗ್ನ ಆ್ಯಸ್ it is play ಮಾಡ್ತೀನಿ, ಅವಳು ಯಾವ ಡ್ಯಾನ್ಸಿಗೆ ಪರ್ಫಾರ್ಮ್ ಮಾಡಿದ್ಲು ಆ ಸಾಂಗ್ನ. ಕಾಪಿರೈಟ್ ಇಶ್ಯೂ ಅವರು ಪರವಾಗಿಲ್ಲ, ಸೊ ನೀವು ಕೂಡ ನೋಡಿ ಎಂಜಾಯ್ ಮಾಡಿ. ಆ್ಯನ್ಯುವಲ್ ಡೇನ ಅವ್ರ ಸ್ಕೂಲಲ್ಲಿ 3 ಡೇಸ್ ಸೆಲೆಬ್ರೇಟ್ ಮಾಡಿದ್ರು. ಅಂತಂದರೆ ಈ ಫಸ್ಟ್ ಡೇ ಬಂದ್ಬಿಟ್ಟು ಪ್ಲೇ ಗ್ರೂಪ್ ಮಕ್ಳಿಗಿತ್ತು, ಸೆಕೆಂಡ್ ಡೇ ನರ್ಸರಿ ಮಕ್ಳಿಗೆ, ಹಾಗೆ ಥರ್ಡ್ ಡೇ ಬಂದ್ಬಿಟ್ಟು LKG UKG ಮಕ್ಳಿಗಿತ್ತು. ಇವಳು ನರ್ಸರಿ ಆಗಿರೋದ್ರಿಂದ ಇವಳದು ಸೆಕೆಂಡ್ ಡೇ ಇತ್ತು. ಸೊ ಅವರು ಮನೆಯಲ್ಲೇ ಸಿಂಪಲಾಗಿ ಒಂದು ಮೇಕಪ್ ಮಾಡಿಬಿಟ್ಟು ಹಾಗೆ ಒಂದು ಸೈಡಲ್ಲಿ ಒಂದು ಪೋನಿ ಹಾಕ್ಬಿಟ್ಟು ಕಳಿಸಿ, ಕಾಸ್ಟ್ಯೂಮ್ ಎಲ್ಲ ಇಲ್ಲೇ ಸ್ಕೂಲಿಗೆ ಬಂದಮೇಲೆ ನಾವು ಹಾಕ್ತೀವಿ ಅಂತ ಹೇಳಿದರು. ಸೊ ಹಾಗೆ ನಾನು ಅವಳಿಗೆ ಹೇರ್ ಸ್ಟೈಲ್ ಮಾಡಿ ಹಾಗೆ ಸಿಂಪಲಾಗಿ ಮೇಕಪ್ ಎಲ್ಲ ಮಾಡಿ ರೆಡಿ ಮಾಡ್ತಾಯಿದ್ದೀನಿ. ಡ್ಯಾನ್ಸ್ ಕಾಸ್ಟ್ಯೂಮ್ ಎಲ್ಲ ಅವ್ರ ಹತ್ರನೇ ಇತ್ತು, ನಾವು ಯಾವ ರೀತಿ ಇದೆ ಅಂತ ಕೂಡ ನಾವು ನೋಡಿರಲಿಲ್ಲ. ಅವ್ರು ಮುಂಚೆನೇ ಕೆಲವೊಂದು ಎಕ್ಸೆಸರೀಸ್ ಅಂತಂದರೆ ಮ್ಯಾಚಿಂಗ್ ಬ್ಯಾಂಗಲ್ಸ್ ಆಗಿರ್ಬೋದು, ಹಾಗೆ ಈ ಮುಸ್ಲಿಮ್ಸಲ್ಲಿ ಹಾಕೊಂತಾರಲ್ಲ ಬೈತಲೆ ಬಟ್ ಸ್ವಲ್ಪ ಅಗಲ ಇರುತ್ತಲ್ವ ಸೈಡ್ಗೆ ಹಾಕೋತಾರಲ್ಲ, ಅದನ್ನು I think side ಟೀಕಾ ಅಂತಾರೆ ಅನಿಸುತ್ತೆ ಅದಕ್ಕೆ. ಸೊ ಅದನ್ನೆಲ್ಲ ಮುಂಚೆನೇ ಇಸ್ಕೊಂಡಿದ್ರು. ಸೊ ಅದನ್ನೆಲ್ಲ ಒಂದು ಕಡೆ ಮ್ಯಾಚ್ ಮಾಡಿ ಎಲ್ಲ ಜೋಡಿಸ್ಕೊಂಡ್ರೆ ಅವತ್ತಿನ ದಿನ ರೆಡಿ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಮುಂಚೆನೇ ತರಿಸ್ಕೊಂಡಿದ್ರು ನಮ್ಮ ಹತ್ರ. ಸೊ ಅವತ್ತಿನ ದಿನ ಜಸ್ಟ್ ಆ್ಯನ್ಯುವಲ್ ಡೇ ದಿನ ಜಸ್ಟ್ ಸಿಂಪಲಾಗಿ ಮೇಕಪ್ ಮಾಡಿ ಸಿಂಪಲ್ ಯಾವ್ದಾರ ಒಂದು ಡ್ರೆಸ್ ಹಾಕ್ಬಿಟ್ಟು ಸೈಡ್ ಒಂದು ಪೋನಿ ಹಾಕ್ಬಿಟ್ಟು ಕಳಿಸಿ ಅಂತ ಹೇಳಿದರು ಅಷ್ಟೇ. ಸೊ ನಾನು ಇಲ್ಲಿ ಅವಳನ್ನ ರೆಡಿ ಮಾಡ್ತಾಯಿದ್ದೀನಿ. ಅವಳಿಗಂತೂ ಈ ಥರ ರೆಡಿ ಮಾಡಿಸ್ಕೊಳ್ಳೋದ್ರೆ ತುಂಬಾ ಇಷ್ಟ ಚಿರನಿಂಗೆ. ಸ್ಕೂಲಿಗೆ ರೆಡಿ ಆಗೋದ್ರೆ ರೆಡಿ ಆಗಲ್ಲ, ಹೊರ್ಟೋಗ್ತಿರ್ತಾಳೆ. ಬಟ್ ಈ ಥರ ಫಂಕ್ಷನ್ಸ್ಗಳಿಗೆಲ್ಲ ರೆಡಿ ಆಗೋ ಅಂದರೆ ತುಂಬಾ ಇಷ್ಟ. ಅಮ್ಮ ಲಿಪ್ಸ್ಟಿಕ್ ಹಾಕು, ಐಲೈನರ್ ಹಾಕು ಅಂತ ಅವಳೇ ಕೇಳಿ ಕೇಳಿ ಹಾಕಿಸ್ಕೊತಾ ಇರ್ತಾಳೆ. ಫಂಕ್ಷನ್ ಇದ್ದಿದ್ದು ಸಂಜೆ 6 ಓ ಕ್ಲಾಕಿಂದ. ಬಟ್ ಡ್ಯಾನ್ಸಿಗೆ ಸೇರಿರೋ ಮಕ್ಕಳನ್ನೆಲ್ಲ 4 ಓ ಕ್ಲಾಕಿಗೆ ಕರ್ಕೊಬಂದುಬಿಡಿ ಅಂತೇಳಿದರು. ಏನಕ್ಕೆ ಅಂದರೆ ಅವ್ರಿಗೂ ಕಾಸ್ಟ್ಯೂಮ್ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಬೇಕಿತ್ತಲ್ವ, ಸೊ ಹಾಗಾಗಿ 4 ಓ ಕ್ಲಾಕಿಗೆ ಕರ್ಕೊಬಂದುಬಿಡಿ ಅಂತೇಳಿದರು. ಸೊ ಹಾಗಾಗಿ ನಾನು ಇವಳನ್ನ ರೆಡಿ ಮಾಡಿದ್ದೀನಿ, ಇವಾಗ ಕರ್ಕೊಂಡು ಹೋಗ್ಬೇಕು ನಾನು ಇವಳನ್ನ ಸ್ಕೂಲ್ಗೆ. ನೆಕ್ಸ್ಟ್ ನಾವಿಲ್ಲಿ ಚಿರನಿನ ಸ್ಕೂಲ್ ಹತ್ರ ಬಿಟ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಊರಿಂದ ನನ್ನ ತಂಗಿ ಮತ್ತು ನಮ್ಮ ಅಮ್ಮ ಬಂದಿದ್ದರು. ಸೊ ನನ್ನ ತಂಗಿ ವಿಡಿಯೋ ಮಾಡ್ತಾಯಿದ್ರು, ನಾನು ಗಾಡಿ ಓಡಿಸ್ತಾ ಇದ್ದೆ, ಹಾಗಾಗಿ ನನ್ನ ತಂಗಿ ವಿಡಿಯೋ ಮಾಡ್ತಾ ಇದ್ದಾಳೆ. ನಾನಂತೂ ಚಿರನಿನ ಡ್ಯಾನ್ಸ್ ನೋಡೋಕ್ಕೆ ತುಂಬಾ ಎಕ್ಸೈಟ್ ಆಗಿದ್ದೆ. ಅವಳದು ಇದು first dance performance. So almost ಎಲ್ಲ ಪೇರೆಂಟ್ಸು ಅಷ್ಟೇ ಅನಿಸುತ್ತೆ, ಅವ್ರ ಮಕ್ಳದ್ದು ಏನಾದರೂ ಫಸ್ಟ್ ಸ್ಟೇಜ್ ಪರ್ಫಾರ್ಮೆನ್ಸ್ ಏನಾದರೂ ಇದ್ದರೆ ಮಕ್ಳಿಗಿಂತ ಪೇರೆಂಟ್ಸೇ ಜಾಸ್ತಿ ಎಕ್ಸೈಟ್ ಆಗಿರ್ತಾರೆ. ಹಾಗೆ ಹೇಗೆ ಮಾಡ್ತಾರೋ ಏನೋ ಅನ್ನೋದು ಕೂಡ ಒಂದು ಕಡೆ ಇರುತ್ತೆ. ಯೂಶ್ವಲಿ ಚಿಕ್ಕ ಮಕ್ಕಳು ಅಂದರೆ ಹಾಗೆ ಅಲ್ವಾ, ಸ್ಟೇಜ್ ಮೇಲೆ ಬಂದ ತಕ್ಷಣ ಎಲ್ಲರೂ ನೋಡ್ಬಿಟ್ಟು ಭಯಕ್ಕೆ ಅಳೋದಾಗಿರ್ಬೋದು ಅಥವಾ ಡ್ಯಾನ್ಸ್ ಮಾಡಿದ್ರೆ ಸುಮ್ಮನೆ ನಿಂತ್ಕೊಳ್ಳೋದಾಗಿರ್ಬೋದು, ಈ ಥರ ಎಲ್ಲ ಮಾಡ್ತಿರ್ತಾರೆ. ಸೊ ಆ ಥರ ಎಲ್ಲಿ ಮಾಡಿಬಿಡ್ತಾರೆ ಅನ್ನೋದು ಕೂಡ ಒಂದು ಕಡೆ ಇರುತ್ತೆ. ಬಟ್ ಚಿರನ್ಯ ತುಂಬ ಚೆನ್ನಾಗಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿದ್ಲು. ಅವ್ರ ಸ್ಕೂಲಲ್ಲೂ ಅಷ್ಟೇ ವೀಕೆಂಡ್ಸ್ ಎಲ್ಲ ಕರೆಸ್ಕೊಂಡು ಡ್ಯಾನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಿಸಿದ್ರು.
ಚೊಕ್ಕು ಹಾಯ್ ಮಾಡು.
ಅವಳು ಅಷ್ಟೇ ಮನೆಯಲ್ಲಿ ಎಲ್ಲರ ಮುಂದೆನೂ ಮಾಡಿ ತೋರಿಸ್ತಾ ಇದ್ರು ಡ್ಯಾನ್ಸು. ಸೊ ಹಾಗಾಗಿ ಒಂದು ಕಡೆ ಕಾನ್ಫಿಡೆನ್ಸ್ ಇತ್ತು, ಚೆನ್ನಾಗಿ ಮಾಡ್ಬೋದು ಅಂತ ಹೇಳ್ಬಿಟ್ಟು.
ಚಿರನ್ಯನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದಿದ್ದಾಯಿತು. ನಾವು ಕೂಡ ಇಲ್ಲಿ ರೆಡಿ ಆಗಿದ್ದೀವಿ. ಇನ್ನೇನು ಟೈಮ್ ಆಗ್ತಾ ಬಂದು ನಾವು ಹೊರಡ್ಬೇಕು ಇವಾಗ. ನಾನು ಮುಂಚೆ ಹಾಕೊಂಡಿದ್ನಲ್ಲ ಇಯರಿಂಗ್ಸ್, ನಂಗೆ ಅದು ಯಾಕೋ ಸ್ವಲ್ಪ ಹೆವಿ ಅನ್ನಿಸ್ತು. ಸೊ ಹಾಗಾಗಿ ನಾನು ಇಲ್ಲಿ ಇಯರಿಂಗ್ಸ್ನ ಚೇಂಜ್ ಮಾಡಿದ್ದೀನಿ. ಅತ್ತೆ ಮತ್ತು ನಮ್ಮ ಮಾವ ಬೈಕ್ನಲ್ಲಿ ಬರ್ತೀವಿ, ನೀವು ಹೋಗಿರಿ ಅಂತ ಹೇಳಿದರು. ಸೊ ಹಾಗಾಗಿ ಇಲ್ಲಿ ಕಾರ್ನಲ್ಲಿ ನಾನು, ನಮ್ಮ ರಮ್ಯಕ್ಕ, ಅಮ್ಮ, ನನ್ನ ತಂಗಿ, ಹಾಗೆ ಯೋಹನ್, ಶ್ಲೋಕು ಮತ್ತು ನಮ್ಮ ಪಾಪು ಇಷ್ಟು ಜನ ಹೋಗ್ತಾ ಇದ್ದೀವಿ. ಆ್ಯನ್ಯುವಲ್ ಡೇ ಥೀಮ್ ಬಂದ್ಬಿಟ್ಟು ರೆಟ್ರೋ ಟು ಮೆಟ್ರೋ ಅಂತೇಳಿ. ರೆಟ್ರೋ ಅಂದರೆ ಎಲ್ರಿಗೂ ಗೊತ್ತಿರುತ್ತೆ, ಹಳೆ ಕಾಲದ್ದು. ಹಾಗೆ ಮೆಟ್ರೋ ಅಂತಂದರೆ ಈಗಿನ ಕಾಲದ್ದು. ಸೊ ಡ್ಯಾನ್ಸ್ ಪರ್ಫಾರ್ಮೆನ್ಸ್ಗೂ ಅಷ್ಟೇ ಹಳೆ ಕಾಲದ ಹಾಡುಗಳು ಸೆಲೆಕ್ಟ್ ಮಾಡ್ಕೊಂಡಿದ್ರು, ಹಾಗೆ ಈಗಿನ ಹಾಡುಗಳನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ರು. ಹಾಗೆ ಪೇರೆಂಟ್ಸ್ಗಳಿಗೂ ಅಷ್ಟೇ ಆ ಥೀಮ್ ಪ್ರಕಾರನೇ ಡ್ರೆಸ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದರು. ಯಾರು ತುಂಬ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಬರ್ತಾರೋ ಆ ಕಪಲ್ಗೆ ಪ್ರೈಸ್ ಕೂಡ ಇಟ್ಟಿದ್ರು. ಬಟ್ ನನ್ನ ಪಾರ್ಟ್ನರ್ ಬೇರೆ ಕಡೆ ಇದ್ದಿದ್ದರಿಂದ ನಾನು ಥೀಮ್ ಪ್ರಕಾರ ಏನು ರೆಡಿ ಆಗಿರಲಿಲ್ಲ, ಸುಮ್ಮನೆ ಒಂದು ಸೀರೆ ಹಾಕೊಂಡು ರೆಡಿ ಆಗಿದ್ದೆ ಅಷ್ಟೇ. ನೋಡ್ಬೋದು, ನಾವು ಸ್ಕೂಲ್ ಒಳಗಡೆ ಬಂದಾಯಿತು. ಈವೆಂಟ್ ಸಂಜೆ ಇದ್ದಿದ್ದರಿಂದ ಸ್ನ್ಯಾಕ್ಸ್ಗೆ ಅಂತ ಹೇಳ್ಬಿಟ್ಟು ಸಮೋಸ ಮತ್ತು ಜ್ಯೂಸ್ ಎಲ್ಲ ಇತ್ತು. ತುಂಬ ಚೆನ್ನಾಗಿತ್ತು ಸಮೋಸ ಮತ್ತು ಜ್ಯೂಸ್ ಎರಡೂ. ಮತ್ತು ತಿನ್ಕೊಂಡು ನಾವು ಈಗ ಫಂಕ್ಷನ್ ಹಾಲ್ಗೆ ಹೋಗ್ತಾ ಇದ್ದೀವಿ. ನೋಡ್ತಿರ್ಬೋದು, ಲೈಟ್ಸ್ ಎಲ್ಲ ಹಾಕ್ಬಿಟ್ಟು ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಈ ಸ್ಕೂಲ್ನಲ್ಲಂತೂ ಪ್ರತಿಯೊಂದು ಅಕೇಶನ್ನು ಅಷ್ಟೇ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಡೆಕೋರೇಷನ್ ಆಗಿರ್ಬೋದು, ಪ್ರತಿಯೊಂದೂ ಅಷ್ಟೇ ತುಂಬಾ ಡೀಟೇಲಿಂಗ್ ಆಗಿರುತ್ತೆ ಎಲ್ಲನೂ. ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲೇ ಶುರು ಆಗುತ್ತೆ ಈವೆಂಟು. ಸೊ ಫ್ರೆಂಡ್ಸ್, ಚಿರನ್ಯನ್ ಸ್ಕೂಲ್ ಡೇ ಇವೆಂಟ್ನ ನೀವು ಕೂಡ ನೋಡಿ ಎಂಜಾಯ್ ಮಾಡಿ.
ಕೋರ್ಕೊಳ್ತೀನಿ. ರೆಟ್ರೋ ಅಂಡ್ ಮೆಟ್ರೋ ಸ್ಟೈಲ್ ಅಲ್ಲಿ ಯಾರೆಲ್ಲ ಪೋಷಕರು ಬಂದಿರೋ ದಯಮಾಡಿ ಕೈ ಎತ್ತಿ. ರೆಟ್ರೋ ಇನ್ ಮೆಟ್ರೋ ಸ್ಟೈಲ್ ಯಾರು ಇಲ್ವಾ? ಯಾರು ಇಲ್ವಾ? ಅವಮಾನ.
ಈವೆಂಟ್ನ ಹೋಸ್ಟ್ ಮಾಡ್ತಿದಾರಲ್ಲ ಅವರು ಪ್ರತಿಯೊಂದು ಪರ್ಫಾರ್ಮೆನ್ಸ್ ಆದಮೇಲೂ ಎಲ್ಲ ಆಡಿಯನ್ಸ್ಗೆಲ್ಲ ಒಂದು ಕ್ವಶನ್ಸ್ ಕೇಳ್ತಾ ಇದ್ರು ಪರ್ಫಾರ್ಮೆನ್ಸ್ ರಿಲೇಟೆಡು. ಅಂತಂದರೆ ಅದು ಯಾವ ಮೂವಿದು ಸಾಂಗು, ಮತ್ತು ಆ ಸಾಂಗ್ ಯಾರು ಮ್ಯೂಸಿಕ್ ಡೈರೆಕ್ಟರು, ಯಾರು ಸಿಂಗರು, ಯಾರು ಹೀರೋಯಿನು, ಈ ಥರ ಕ್ವಶನ್ಸ್ ಎಲ್ಲ ಕೇಳ್ತಾಯಿದ್ರು. ಯಾರು ಕರೆಕ್ಟಾಗಿ ಆನ್ಸರ್ ಕೇಳ್ತಾರೋ ಅವ್ರಿಗೆ ಚಾಕ್ಲೇಟ್ಸ್ ಕೊಡ್ತಾಯಿದ್ರು. ಈ ಪರ್ಫಾರ್ಮೆನ್ಸ್ ಆದಮೇಲೆ ನೆಕ್ಸ್ಟ್ ಪರ್ಫಾರ್ಮೆನ್ಸ್ ಚಿರನ್ಯನ್ ಪರ್ಫಾರ್ಮೆನ್ಸ್ ಆಗಿರುತ್ತೆ. ನಾನು ಹಿಂದೆ ಕೂತಿದ್ರಿಂದ ಇದು ಅಷ್ಟು ನೀಟಾಗಿ ಕಾಣಿಸ್ತಿಲ್ಲ ನಿಮಗೆ. ಬಟ್ ಚಿರನ್ಯನ್ ಡ್ಯಾನ್ಸ್ ಮಾತ್ರ ಸ್ಕೂಲ್ನವರು ಪೆನ್ಡ್ರೈವ್ಗೆ ಕಾಪಿ ಮಾಡಿಕೊಟ್ಟಿದ್ರು. ಸೊ ಅದನ್ನು ನಾನು ಪ್ಲೇ ಮಾಡ್ತೀನಿ, ಅದರಲ್ಲಿ ನೀಟಾಗಿ ನೋಡ್ಬೋದು ನೀವು.
ಎಂಸಿನ ಹೆಣ್ಣು ಮಕ್ಕಳ ತಂಡ ಈಗ
ನೆಕ್ಸ್ಟ್ ಈಗ ಚಿರನ್ಯನ ಡ್ಯಾನ್ಸ್ ಬರುತ್ತೆ.
ಗಿಲ್ಲು ಗಿಲ್ಲು ಗಿಲಕ್ಕಿನಿಂದ ಜೋಕೆ ನಾನು ಬಳ್ಳಿಯ ಮಿಂಚು. ಈಗ ನಿಮ್ಮ ಮುಂದೆ ಬನ್ನಿ, ಜೋರಾದ ಚಪ್ಪಾಳೆ ಮಕ್ಕಳಿಗೆ.
ಸೊ ನೋಡ್ತಾ ಇರ್ಬೋದು ಮಕ್ಕಳೆಲ್ಲ ಎಷ್ಟು ಮುದ್ದಾಗಿ ಕಾಣ್ತಿದ್ದಾರೆ ಅಂತ ಹೇಳ್ಬಿಟ್ಟು ಡ್ಯಾನ್ಸ್ ಕಾಸ್ಟ್ಯೂಮಲ್ಲಿ.
ಕಂಡು ಹಾರಿ ಕುಣಿಯೋ ಗುಂಗೆದ್ದಿತು, ಕೋಡಿಯಂತೆ ಹರಿದು ಬಂದ ಈ ಸ್ಫೂರ್ತಿಗೆ ಜೋಡಿಯಿತ್ತು ಆಡುಬಾರೋ ನನ್ನೊಂದಿಗೆ, ಜೋಡಿಯಿತ್ತು ಆಡುಬಾರೋ ನನ್ನೊಂದಿಗೆ.
ಚಿರನ್ಯ ಕಾಣಿಸಿರ್ಬೋದು ಅನ್ಸುತ್ತೆ ನಿಮ್ಮೆಲ್ರಿಗೂ. ಎಡಗಡೆಯಿಂದ ಬಂದರೆ ಫಸ್ಟ್ಗೆ ನಿಂತಿರಲ್ಲ ಅವಳೇ ಚಿರನ್ಯ.
ನಿನ್ನ ಕಂಡು ಹಾರಿ ಕುಣಿಯೋ ಗುಂಗೆದ್ದಿತು.
ಅವಳು ನಾವೆಲ್ಲ ಎಲ್ಲಿ ಕೂತಿದ್ದೀವಿ ಅಂತ ಹುಡುಕ್ತಾ ಇದ್ಲಂತೆ. ಸೊ ಹಾಗಾಗಿ ಅವಳ ಎಕ್ಸ್ಪ್ರೆಷನ್ ಯಾರನ್ನೋ ಹುಡ್ಕೋತಾರೆ ಇದೆ. ಅಬ್ಸರ್ವ್ ಮಾಡ್ತಿರ್ಬೋದು, ಲೆಫ್ಟ್ ಸೈಡ್ ಕಾರ್ನರಲ್ಲಿ ಅವ್ರ ಡ್ಯಾನ್ಸ್ ಟೀಚರು ಕೂಡ ಡ್ಯಾನ್ಸ್ ಮಾಡಿ ತೋರಿಸಿದಾರೆ, ಎಲ್ಲಿ ಸ್ಟೆಪ್ಸ್ ಮರ್ತ್ಬಿಡ್ತಾರೋ ಅಂತ ಹೇಳ್ಬಿಟ್ಟು.
ಕಳ್ಳ ಚಂದ ಮಾಮ, ಚಂದ ಅಂದ ಪ್ರೇಮ, ಆನಂದ ಮಾತನ್ನಂಬಿ ಲವ್ವಲ್ ಸಿಕ್ಕಿದ್ದು ಪಂಗಮ. ಲವ್ ಖುಷಿ, ಎಲ್ಲ ಖುಷಿ.
ನನಗಂತೂ ಚಿರನ್ಯನ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೋಡ್ತಾ ನೋಡ್ತಾ ಹೃದಯ ತುಂಬಿ ಬರೋದು ಅಂತಾರಲ್ವ, ಆ ರೀತಿ ಆಗಿತ್ತು. ಫಸ್ಟ್ ಸ್ಟೇಜ್ ಪರ್ಫಾರ್ಮೆನ್ಸ್ ಆಗಿದ್ರಿಂದ ಆ ಖುಷಿನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗಲ್ಲ.
ಅಂದ ಪ್ರೇಮ, ಆನಂದ ಮಾತನ್ನಂಬಿ ಲವ್ವಲ್ ಸಿಕ್ಕಿದ್ದು ಬಂಗಾಮ. ಲವ್ ಖುಷಿ, ಎಲ್ಲ ಖುಷಿ, ಲವ್ ಖುಷಿ, ಎಲ್ಲ ಖುಷಿ.
Hello, 1 2 3 mike testing. ಪ್ರಿಯ ಗಂಡಸ್ರೆ, ಗುಡ್ ಈವ್ನಿಂಗ್. ನಾನು ತುಂಬಾ ತುಂಟಿ ಹೆಣ್ಣು, ಮುಚ್ಚಿಕೊಳ್ಳುವೆ ಒಂದು ಕಣ್ಣು. ಕಳ್ಳ ರಸಿಕರಲ್ಲೊಂದು ವಿನಂತಿ, ಪ್ಲೀಸ್ ಹತ್ರ ಬನ್ರಿ. ನಾನು ಪಡುವಾರಳ್ಳಿ ಪಾಂಚಾಲಿ, ನವ ಯುವಕರ ಹುಡುಕೋ ಸಂಚಾರಿ. Hello, 1 2 3 mike testing. ಪ್ರಿಯ ಗಂಡಸ್ರೆ, ಗುಡ್ ಈವ್ನಿಂಗ್.
ಚಕ ಡಕ ಚಕ ಡಕ ನನ್ನ ಹಿಂದೆ ಬತ್ತೀರಾ? ಐತಲಕ ಐತಲಕ ಕಣ್ಣಿನಲ್ಲೇ ತಿಂತೀರಾ? ಏ ಚಕ ಡಕ ಚಕ ಡಕ ಹಿಂದೆ ಹಿಂದೆ ಬತ್ತೀರಾ? ಐತಲಕ ಐತಲಕ ಬಾರೆ ಅಂತೀರಾ? ಏ ಬೋಟಿ ಪಿಸು ನೋಡಿ ಕಾಗೆ ಓಡಿ ಬಂದಂಗೆ, ಫ್ರೆಂಡು ಕಾಗೆ ನೆಲ್ಲ ಕುಗ್ಗಿ ಕುಕ್ಕಿ ತಿಂದಂಗೆ. ನಾನೇ ಇಲ್ಲಿ ಟಾಪು, ತುಂಬಾ ಒಳ್ಳೆ ಶೇಪು, ನೋಡಬೇಡಿ ನನ್ನ ಲಿಪ್ಪು, ಕೊಡಿ ಕೊಡಿ ಕೊಂಚ ಗ್ಯಾಪು, ಸ್ವಲ್ಪ ಗ್ಯಾಪು ಕೊಡ್ರಪ್ಪ.
Why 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 feeling shy shy why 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 feeling shy shy. ಬೋಟಿ ಪಿಸು ನೋಡಿ ಕಾಗೆ ಓಡಿ ಬಂದಂಗೆ, ಫ್ರೆಂಡು ಕಾಗೆ ನೆಲ್ಲ ಕುಗ್ಗಿ ಕುಕ್ಕಿ ತಿಂದಂಗೆ. ನಾನೇ ಇಲ್ಲಿ ಟಾಪು, ತುಂಬಾ ಒಳ್ಳೆ ಶೇಪು, ನೋಡಬೇಡಿ ನನ್ನ ಲಿಪ್ಪು, ಕೊಡಿ ಕೊಡಿ ಕೊಂಚ ಗ್ಯಾಪು, ಸ್ವಲ್ಪ ಗ್ಯಾಪು ಕೊಡ್ರಪ್ಪ.
Wait a minute. Who are you?
ಹೇ ಜೋಕೆ, ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗ ನೀ ಅರವೇ ಸಂಚು. ಜೋಕೆ, ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗ ನೀ ಅರವೇ ಸಂಚು.
ಎಲ್ಲ ಮಕ್ಕಳು ಅಷ್ಟೇ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಪರ್ಫಾರ್ಮ್ ಮಾಡಿದ್ರು. ಪ್ರತಿಯೊಂದು ಪರ್ಫಾರ್ಮೆನ್ಸ್ನೂ ಅಷ್ಟೇ ನಾವು ಕೂಡ ತುಂಬಾ ಎಂಜಾಯ್ ಮಾಡಿದ್ವಿ. ಮೇಯ್ನಾಗಿ ಸ್ಕೂಲವರು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಸಿದ್ರು. ಸೊ ಅದರಿಂದ ಎಲ್ಲ ಮಕ್ಕಳು ಅಷ್ಟೇ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು.
ಯಾರೆಲ್ಲ retro to metro dress up ಮಾಡ್ಕೊಂಡ್ ಬಂದಿದ್ದೀರಾ, ದಯಮಾಡಿ ಬನ್ನಿ. ನಾವು ನಿಮ್ ಜೋಡಿ ನೋಡೋ ಆಸೆ ಆಗ್ತಾ ಇದೆ, ಬನ್ರಿಪ್ಪ.
ನೆಕ್ಸ್ಟ್ ಇಲ್ಲಿ ರೆಟ್ರೋ ಟು ಮೆಟ್ರೋ ಥೀಮ್ ಪ್ರಕಾರ ಯಾರು ಚೆನ್ನಾಗಿ ರೆಡಿಯಾಗಿ ಹೋಗಿರ್ತಾರಲ್ಲ ಪೇರೆಂಟ್ಸ್ ಅಂದರೆ ಕಪಲ್ಸು, ಅವ್ರನ್ನ ಸ್ಟೇಜ್ ಮೇಲೆ ಕರೆದು ಅವ್ರ ಹತ್ರ ಕೆಲವೊಂದು ಟಾಸ್ಕ್ಗಳೆಲ್ಲ ಮಾಡಿಸಿ ನೆಕ್ಸ್ಟ್ ಅದರಲ್ಲಿ ಯಾರು ವಿನ್ ಆಗ್ತಾರೋ ಅವ್ರಿಗೆ ಪ್ರೈಸಸ್ ಕೂಡ ಇತ್ತು. ಈ ಕಪಲ್ ಎಸ್ಪೆಷಲಿ ಲೇಡಿ ಅಂತೂ ನಂಗೆ ಅವ್ರ ಹೆಸರು ಗೊತ್ತಿಲ್ಲ, ಅವ್ರು ತುಂಬಾ ಚೆನ್ನಾಗಿ ರೆಡಿಯಾಗಿರೋ ರೆಟ್ರೋ ಥೀಮ್ ಪ್ರಕಾರ. ಬಟ್ ಅವ್ರ ಹಸ್ಬೆಂಡು ಮೆಟ್ರೋ ಸ್ಟೈಲ್ ರೆಡಿಯಾಗಿದ್ದರು. ಅವರು ಕೂಡ ರೆಟ್ರೋ ಸ್ಟೈಲಲ್ಲಿ ರೆಡಿಯಾಗಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು ಅನಿಸುತ್ತೆ. ಹಾಗೆ ಡ್ಯಾನ್ಸನ್ನು ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ರು ಇಬ್ಬರೂ. ನೆಕ್ಸ್ಟ್ ನೀವು ಕೂಡ ನೋಡ್ಬೋದು, ಇಲ್ಲಿ ಕಪಲ್ಸ್ ಹತ್ರ ಟಾಸ್ಕ್ ಮಾಡಿಸ್ತಾ ಇದ್ದಾರೆ.
ಊದ್ಬೇಕು, ಹೃದಯ ಆಕಾರದಲ್ಲೇ ಊದ್ಬೇಕು, ನಾಟ್ ಮಾಡ್ಬೇಕು. ನಿಮ್ಮ ಮತ್ತೆ ನಿಮ್ಮ ಮನೆಯವರ ಸೆಂಟ್ರಲ್ಲಿ ಇಟ್ಕೊಂಡು ಅಲ್ಲಿಂದ ಇಲ್ಲಿಂದ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಹೋದ್ರೆ ಒಂದು. ಮೇಡಮ್ ಕೌಂಟ್ ಕೌಂಟ್. ಇನ್ನೊಂದ್ ಕೊಡಿ, ಇನ್ನೊಂದ್ ಕೊಡಿ, ಇನ್ನೊಂದ್ ಕೊಡಿ. ಚಪ್ಪಾಳೆ ಬರ್ಲಿ, ಚಪ್ಪಾಳೆ. ಹಿಡ್ಕೊಳ್ಳ.
ಹಿಡ್ಕೊಳ್ಳೋಗಿಲ್ಲ. ಕರೆಕ್ಟ್ ಕರೆಕ್ಟ್, ಎರಡು ಜೋಡಿ ಕರೆಕ್ಟ್ ಆಗಿ ಹತ್ತಿದ್ರ, ಇವರು ಕರೆಕ್ಟ್ ಆಗಿ ಬಂದ್ರು ಈಗ.
ಗೊತ್ತಾಗಿರ್ಬೋದು ಅನ್ಸುತ್ತೆ ನಿಮ್ಮೆಲ್ರಿಗೂ ಯಾಕೆ ಕಪಲ್ಗೆ ಫಸ್ಟ್ ಪ್ರೈಸ್ ಬಂತು ಅಂತ ಹೇಳ್ಬಿಟ್ಟು. ಎಸ್ ಹೌದು, ರೆಟ್ರೋ ಸ್ಟೈಲ್ ರೆಡಿ ಆಗ್ಬಿಟ್ಟು ಬಂದಿದ್ರಲ್ಲ, red and white colour sari ಹಾಕ್ಕೊಂಡು, ಆ ಕಪಲ್ಗೆ ಫಸ್ಟ್ ಪ್ರೈಸ್ ಬಂದಿದ್ದು.
ಸಾಕು ಸಾಕು ಸಾಕು.
ನೆಕ್ಸ್ಟ್ ಕೊನೆಯಲ್ಲಿ ಎಲ್ಲ ಟೀಚರ್ಸು ಸೇರಿಕೊಂಡು ಎಲ್ರಿಗೂ ಒಂದು ಮೆಸೇಜ್ ಕೊಡೋ ಥರ ಒಂದು ಡ್ಯಾನ್ಸ್ ಪರ್ಫಾರ್ಮ್ ಮಾಡಿದ್ರು.
ಇಂದು ನಾವು ಶಿಕ್ಷಕರು ನಿಮ್ಮ ಮುಂದೆ ಜೀವನದಲ್ಲಿ ಮಕ್ಕಳಿಗೆ ಗುರುಗಳು ಮತ್ತು ತಂದೆ ತಾಯಿಯ ಪ್ರಾಮುಖ್ಯತೆ ಎಷ್ಟಿದೆ ಎಂಬುದನ್ನು ನೃತ್ಯ ರೂಪಕದೊಂದಿಗೆ ತಿಳಿಸಿಕೊಡಲಿದ್ದೇವೆ. ಮಕ್ಕಳ ಜೀವನದ ನಮ್ಮ ಬದುಕಿನಲ್ಲಿ ಮತ್ತೋರ್ವ ಮುಖ್ಯ ವ್ಯಕ್ತಿ ಯಾರೆಂದರೆ.
ನೆಕ್ಸ್ಟ್ ಇಲ್ಲಿ ಈವೆಂಟ್ ಎಲ್ಲ ಮುಗಿದ್ಮೇಲೆ ಮಕ್ಕಳನ್ನೆಲ್ಲ ಮನೆಗೆ ಕಳಿಸ್ತಾ ಇದ್ದಾರೆ ವಾಪಸ್ಸು. ನಾನಂತೂ ಚಿರನ್ಯ ಬರೋದನ್ನೇ ಕಾಯ್ತಾ ಇದ್ದೆ. ನಂಗೆ ಅವಳ ಪರ್ಫಾರ್ಮೆನ್ಸ್ ನೋಡಿ ತುಂಬಾ ಖುಷಿ ಆಯಿತು. ಸೊ ಹಾಗಾಗಿ ಅವಳು ಬಂದ ತಕ್ಷಣ ಅವಳನ್ನ ಎತ್ಕೊಂಡು ಮುದ್ದಾಡೋಣ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದೆ. ಈ ಈವೆಂಟ್ ಎಲ್ಲ ಮುಗಿದಾಗ ಟೈಮ್ ಬಂದ್ಬಿಟ್ಟು ಅರೌಂಡ್ 9:30 ಆಗಿತ್ತು. ಈವೆಂಟ್ ಎಲ್ಲ ಮುಗಿಸ್ಕೊಂಡು ಮತ್ತು ಮನೆಗೆ ಬಂದು ಊಟ ಎಲ್ಲ ಮಾಡಿಕೊಂಡು ನಾವು ನಮ್ಮ ದೊಡ್ಡಪ್ಪನ ಮನೆಗೆ ಹೊರಟ್ವಿ. ನಮ್ಮ ದೊಡ್ಡಪ್ಪನ ಮನೆ ಇರೋದು ಇಲ್ಲೇ ತುಮಕೂರಿನಲ್ಲೇ, ತುಂಬ ಜನಕ್ಕೆ ಆಲ್ರೆಡಿ ಗೊತ್ತಿರುತ್ತೆ. ನಾವು ದೊಡ್ಡಪ್ಪನ ಮನೆಗೆ ಹೋಗಿ ರೀಚ್ ಆದಾಗ ಟೈಮ್ ಬಂದ್ಬಿಟ್ಟು ಅರೌಂಡ್ 11 ಆಗಿತ್ತು. ನಮ್ಮ ಮಾವ ಮತ್ತು ನಮ್ಮ ರಮ್ಯಕ್ಕ ಇಬ್ಬರು ನಮ್ಮನ್ನು ಡ್ರಾಪ್ ಮಾಡಿದ್ರು, ನನ್ನನ್ನು, ಅಮ್ಮನೂ ಹಾಗೆ ನನ್ನ ತಂಗಿನೂ ನಮ್ಮ ದೊಡ್ಡಪ್ಪನ ಮನೆಗೆ. ಏನಕ್ಕೆ ನಾವು ನಮ್ಮ ದೊಡ್ಡಪ್ಪನ ಮನೆಗೆ ಹೋದ್ವಿ ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಹೇಳ್ತೀನಿ, ರೀಸನ್ ಏನು ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟ್ ವ್ಲಾಗ್ ನಮ್ಮ ದೊಡ್ಡಪ್ಪನ ಮನೆ ವ್ಲಾಗ್ ಆಗಿರುತ್ತೆ.
ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ನೀವೆಲ್ಲರೂ ಚಿರನ್ಯನ್ ಸ್ಕೂಲ್ನ ಆ್ಯನ್ಯುವಲ್ ಡೇ ಇವೆಂಟ್ನ ನೀವೆಲ್ಲರೂ ಎಂಜಾಯ್ ಮಾಡಿದ್ದೀರಾ ಅಂತ ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ ಏನು ಮಾಡಬೇಕು ಅಂತ. ಎಸ್, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. Thank you so much for watching, friends. Take care, bye.